ಹೇಮಾವತಿ ಲಿಂಕ್ ಕೆನಾಲ್ ವಿರೋಧಿಸಿ ಪ್ರತಿಭಟನೆ ನಡೆಸಿರುವಂಥ ವಿಚಾರಕ್ಕೆ ಸಂಬಂಧಿಸಿದಂತೆ ತುಮಕೂರಿಗೆ ನೀರು ಸಾಕಾಗೋದಿಲ್ಲ ಅಂತೇಳಿ ಜನ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಸರ್ಕಾರದ ಹಠಮಾರಿತನದಿಂದ ರಾಮನಗರದ ಕಡೆ ನೀರನ್ನ ತೆಗೆದುಕೊಂಡು ಹೋಗುವಂತ ಕೆಲಸ ಆಗ್ತಾ ಇದೆ ಅಂತೇಳಿ ಪರಿಷತ್ ವಿಪಕ್ಷ ಸಚೇತಕ ಎನ್ ರವಿಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸ್ಥಳೀಯ ಜನಪ್ರತಿನಿಧಿಗಳು ಅವೈಜ್ಞಾನಿಕ ಯೋಜನೆ ಅಂತಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಎಲ್ಲಾ ಜನಪ್ರತಿನಿಧಿಗಳ ಜೊತೆಯಲ್ಲಿ ಸಭೆಯನ್ನ ಮಾಡಬೇಕು.
ತುಮಕೂರು ಜಿಲ್ಲೆಯಲ್ಲಿ ಹೇಮಾವತಿ ನಾಲೆಗೆ ಸಂಬಂಧಪಟ್ಟಂತೆ ನೀರಿನ ವಿಷಯಕ್ಕೆ, ಅಂದರೆ ತುಮಕೂರು ಜಿಲ್ಲೆಗೆ ನೀರು ಸಾಕಾಗ್ತಾ ಇಲ್ಲ, ಬೇರೆ ಜಿಲ್ಲೆಗೆ ನೀರನ್ನು ಯಾಕೆ ತೆಗೆದುಕೊಂಡು ಹೋಗ್ತೀರಾ ಅನ್ನುವಂಥ ಹಿನ್ನೆಲೆಯಲ್ಲಿ ತುಮಕೂರು ಜಿಲ್ಲೆಯ ಪಕ್ಷಭೇದ ಮರೆತು, ಎಸ್ ಬಿ ಜೆ ಪಿಯವರು ಹೋರಾಟಕ್ಕೆ ಕರೆ ಕೊಟ್ಟಿದ್ದರು, ದೊಡ್ಡ ಪ್ರಮಾಣದಲ್ಲಿ ಬಿ ಜೆ ಪಿ ನೇತೃತ್ವದಲ್ಲಿ ಹೋರಾಟ ನಡೀತಾ ಇದೆ. ಸ್ವಾಮೀಜಿಗಳು ಬಂದಿದ್ದಾರೆ, ಮೂರ್ನಾಲ್ಕು ಜನ ಸ್ವಾಮೀಜಿಗಳು ಕೂಡ ಈ ಹೋರಾಟದ ಜೊತೆಯಲ್ಲಿ ಇದ್ದಾರೆ. ತುಮಕೂರು ಜಿಲ್ಲೆಗೆ ತುಮಕೂರು ಜನದ ತುಮಕೂರು ಜನರ ಕುಡಿಯೋ ನೀರಿಗೆ, ರೈತರ ಜಮೀನಿಗೆ, ರೈತರ ಬದುಕಿಗೆ ನೀರು ಸಾಕಾಗಲ್ಲ. ಈಗ ಬೇರೆ ಜಿಲ್ಲೆಗಳಿಗೆ ಯಾಕೆ ತೆಗೆದುಕೊಂಡು ಹೋಗ್ತೀರಾ ಅನ್ನುವಂಥ ಪ್ರಶ್ನೆಯನ್ನು ಇಟ್ಕೊಂಡ್ಬಿಟ್ಟು ನಮ್ಮ ಸುರೇಶ್ ಗೌಡ್ರವರು, ಜ್ಯೋತಿ ಗಣೇಶ್ ಅವರು, ಅಲ್ಲಿ ಈವನ್ ಕಾಂಗ್ರೆಸ್ನ ಗುಬ್ಬಿ ಶಾಸಕ ಶ್ರೀನಿವಾಸ್ ಅವರು ಕೂಡ ಹೇಳಿದ್ದಾರೆ, ಇಲ್ಲ ಬೇರೆ ಜಿಲ್ಲೆ ಕೊಡಬಾರ್ದು.